ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ತಹಶೀಲ್ದಾರ್ ಹರ್ಷವರ್ಧನ್ ರವರ ಮೇಲೆ ಇಲಾಖೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ತಹಶೀಲ್ದಾರ್ ಹರ್ಷವರ್ಧನ್ ರವರ ಮೇಲೆ ಇಲಾಖೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಕಂದಾಯ ಇಲಾಖೆ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ದೂರು ಸಲ್ಲಿಸಿದ್ದು, ಹಾರೋಹಳ್ಳಿ ತಹಶೀಲ್ದಾರ್ ಹರ್ಷವರ್ಧನ್ ರವರು ಭೂ ಮಾಫಿಯಾದೊಂದಿಗೆ ಕೈಜೋಡಿಸಿ ದಾಖಲೆಗಳ ನೈಜತೆಯನ್ನ ಪರಿಶೀಲಿಸದೆ 50 ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಸರ್ಕಾರಿ ಭೂಮಿಯನ್ನ ಪೋಡಿ ದುರಸ್ತಿಗೆ ಕಾನೂನಿನ ಬಾಹಿರವಾಗಿ ಆದೇಶ ಮಾಡಿದ್ದಾರೆ. ಹಾರೋಹಳ್ಳಿ ಸರ್ವೆ ನಂಬರ್ 478ರಲ್ಲಿ 2 ಎಕರೆ ಜಮೀನು ಖಾಸಗಿ ವ್ಯಕ್ತಿಗಳಿಗೆ ಪರಭಾರೆ ಮಾಡಿ ಸದರಿ 2 ಎಕರೆ ಜಾಗ ಕೆಐಎಡಿಬಿಗೆ ಭೂ ಪರಿವರ್ತನೆಯಾಗಿದೆ. ಕೆಐಎಡಿಬಿಯಿಂದ ಎನ್ಒಸಿಯನ್ನ ಪಡೆಯದೆ ಪೋಡಿ ದುರಸ್ತಿ ಆದೇಶ ಮಾಡಿದ್ದಾರೆ. ಸರ್ಕಾರಕ್ಕೆ 50 ಕೋಟಿಗಿಂತ ಹೆಚ್ಚು ಹಣವನ್ನ ನಷ್ಟವನ್ನುಂಟು ಮಾಡಿದ್ದಾರೆ ಎಂದು ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಆರೋಪಿಸಿದ್ದಾರೆ.
12-11-2025ರಂದು ನಾವು ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿದ್ವಿ. ನಮ್ಮ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಹಾರೋಹಳ್ಳಿ ಗ್ರಾಮದ ಸರ್ವೆ ನಂಬರ್ 478ರಲ್ಲಿ ನಕಲಿ ದಾಖಲೆಗಳಾಗಿದ್ದಂಥ OM ಸಾಗುವಳಿ ಚೀಟಿ, ನಕಲಿ SBM ಚಲನ್ನು ಮತ್ತು ನಕಲಿ ನೋಟಿಸು, ವಿಲೇಜ್ ಅಕೌಂಟೆಂಟು ವರದಿ ಮಾಡಿರ್ತಕ್ಕಂಥ ನೋಟಿಸು, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸುಮಾರು 100 ಕೋಟಿಗೂ ಹೆಚ್ಚಿಗೆ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಖರಾಬ್ ಜಾಗವನ್ನು ಖಾಸಗಿ ವ್ಯಕ್ತಿಗಳಿಗೆ ದುರಸ್ತು ಖಾತೆ ಮಾಡಿಕೊಟ್ಟು ಇವತ್ತು ಅವ್ರಿಗೆ ಪರಭಾರೆ ಮಾಡಿರ್ತಕ್ಕಂಥ ಹಾರೋಹಳ್ಳಿ ತಹಶೀಲ್ದಾರ್ ಹರ್ಷವರ್ಧನ್ GP ಏನಿದ್ದಾರೆ ಅವ್ರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಅಮಾನತು ಮಾಡಿ ವಿಚಾರಣೆ ಮಾಡಿ ಅವ್ರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಕೃಷ್ಣ ಬೈರೇಗೌಡರನ್ನ ಭೇಟಿಯಾದ್ವಿ. ಈ ಜಾಗ KDB acquisition ಆಗಿರ್ತಕ್ಕಂಥ ಜಾಗ ಆಗಿದ್ದು, KDB ಅವರು ಕರ್ನಾಟಕ ಸ್ಟೇಟ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅವ್ರಿಗೆ ಅಲಾಟ್ಮೆಂಟ್ ಮಾಡಿಕೊಟ್ಟಿರ್ತಕ್ಕಂಥ ಜಾಗ. ಆ ಅಲಾಟ್ಮೆಂಟ್ ಮಾಡಿದ್ರೂ ಸಹ ಇದುವರೆಗೂ ಯಾವುದೇ ರೆವಿನ್ಯೂ ಅಧಿಕಾರಿಗಳಾಗಲಿ, KDB SLOಗಳಾಗಲಿ, ನಾವು KDB SLOಗೆ 2 ತಿಂಗಳಾಗಿದೆ, 9ನೇ ತಿಂಗಳಲ್ಲಿ ದೂರು ಕೊಟ್ಟಿದ್ದೀವಿ. ಆದರೂ ಯಾವುದೇ ಕ್ರಮನ SLO Venkatalakshmamma ಅವ್ರು ಮಾಡಿರೋದಿಲ್ಲ. ಹಾಗಾಗಿ ನಾವು ಇವತ್ತು ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿ ಒಂದು ದೂರನ್ನ ಕೊಟ್ಟಿದ್ದೀವಿ. ಈ ಕೂಡಲೇ ಸಂಬಂಧಪಟ್ಟ RIVA, ಅಲ್ಲಿ SDA ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿ ಮತ್ತು ಮುಖ್ಯವಾಗಿ ತಹಸೀಲ್ದಾರ್ ಹರ್ಷವರ್ಧನ್ ಇದಕ್ಕೆ ನೇರ ಇನ್ವಾಲ್ವ್ಮೆಂಟ್ ಆಗಿ ಸುಮಾರು 100 ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಆಸ್ತಿಯನ್ನು ಒಡೆಯೋಕ್ಕೆ ನೇರವಾಗಿ ಶಾಮೀಲಾಗಿದ್ದಾರೆ. ಹಾಗಾಗಿ ನಾವು ಇವತ್ತು ಪ್ರಾದೇಶಿಕ ಆಯುಕ್ತರನ್ನ ಭೇಟಿ ಮಾಡಿ ನಮಗೆ 4:30ಗೆ ಸಮಯ ಕೊಟ್ಟಿದ್ದಾರೆ. ಅವ್ರನ್ನ ಭೇಟಿ ಮಾಡಿ ಅಲ್ಲಿ ನಮ್ಮ ಸಂಬಂಧಪಟ್ಟ ಸೂಕ್ತ ದಾಖಲೆಗಳನ್ನ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಈ ಕೂಡಲೇ ಹರ್ಷವರ್ಧನ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಈ ಜಾಗನ ಮತ್ತೆ ರಿಕವರಿ ಮಾಡಿ ಸರ್ಕಾರದ ಸ್ವಾಮ್ಯಕ್ಕೆ ತಗೋಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹಿಸ್ತದೆ. ತಪ್ಪದಲ್ಲಿ ಈ ಇಡೀ ರಾಜ್ಯಾದ್ಯಂತ ನಾವು ಕರೆ ಕೊಡ್ತೀವಿ. ಹಾರೋಹಳ್ಳಿ ತಾಲೂಕು ಆಫೀಸ್ ಮುಂದೆ, ಜಿಲ್ಲಾಡಳಿತದ ಮುಂದೆ ನಾವು ಉಗ್ರವಾದ ಪ್ರತಿಭಟನೆ ಮಾಡೋಕ್ಕೆ ಯಾವುದೇ ಹಿಂಜರಿಕೆ ಇಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳಿಸ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತದೆ ರೈತ ಸಂಘ.